ಸೈನ್ಯ ನಮ್ಮ ಕೋಟೆಯನ್ನು ಮುತ್ತಿದೆ.
ಸ್ನೇಹಿತರೆ, ನೀವೇನು ಈಗ ನೋಡ್ತಾ ಇದ್ದೀರಾ, ಇದು ಓಬವ್ವನ ಕಿಂಡಿ ಅಂದರೆ ಇದು ಮುಂಚೆ ಇದೆಲ್ಲ ಓಪನ್ ಇರಲಿಲ್ಲ. ಇದು ಅಂದರೆ ಇದು ಡಿಪಾರ್ಟ್ಮೆಂಟ್ ಅಂದರೆ ಕೋಟೆಯನ್ನು ಪ್ರವಾಸಿಗರೆಲ್ಲ ಬಂದು ಈ ಕಡೆಯಿಂದ ಹೋಗಿ ಒಳಗಡೆ ಇಲ್ಲಿಂದ ನುಗ್ಗಿ ಬರಲಿ ಅಂತೇಳಿ ಈ ಒಂದು ಕಿಂಡಿಯನ್ನು ಈ ಥರ ಓಪನ್ ಮಾಡಿದ್ದಾರೆ. ಮುಂಚೆ ಈ ಥರ ಇರಲಿಲ್ಲ. ಮತ್ತು ಈಗೆಲ್ಲ ಮೆಟ್ಲೆಲ್ಲ ಹಾಕಿದ್ದಾರೆ. ಇದೆಲ್ಲ ನೀರೆಲ್ಲ ಹೋಗಿ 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 ಎಲ್ಲ ಕೊರಕೊಲೆಲ್ಲ ಬಿದ್ದಿತ್ತು. ನಮಗೆ ಈಗ ಒಳಗಡೆ ಕಿಂಡಿ ಯಾವ ಥರ ಇದೆ ಅಂತೇಳಿ ನಾವು ನೋಡೋಣ ಬನ್ನಿ, ತೋರಿಸ್ತೀನಿ ಒಳಗಡೆ ಹೆಂಗಿದೆ ಅಂತೇಳಿ. ಅಂದರೆ ಯಾವ ಥರ ಬಂದಿದ್ರು, ಎಲ್ಲಿಂದ ಬಂದಿದ್ರು ಅಂತೇಳಿ ತೋರಿಸ್ತೀನಿ ಈಗ ನಿಮಗೆ. ನೋಡಿ, ಇದೆಲ್ಲ ನೀರು ಹೋಗ್ಲಿಕ್ಕೆ ಮಾಡ್ತಕ್ಕಂಥ ಒಂದು ಜಾಗ. ನೋಡಿ ಸ್ನೇಹಿತರೆ, ನೀವೇನು ಅಲ್ಲಿ ನೋಡ್ತಾ ಇದ್ದೀರಾ ಆ ಹೋಲ್ಗಳನ್ನು, ಅದು ನೀರು ಹೋಲಿಕೆ ಮಾಡಿದಂಥ ಜಾಗ. ಇತ್ತೀಚಿನ ದಿನಗಳಲ್ಲಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಡಿಪಾರ್ಟ್ಮೆಂಟ್ನವರು ಈಗ ಹೊರಗಡೆಯಿಂದ ಯಾರೂ ಬರಬಾರ್ದು ಅಂತೇಳಿ, ಅಂದರೆ ನೀರು ಹೋಗಲಿಕ್ಕೆ ಎಷ್ಟು ಜಾಗ ಬೇಕೋ ಅಷ್ಟನ್ನೇ ಮಾತ್ರ ಬಿಟ್ಟು ಈ ಥರ ಒಂದು ಅಲ್ಲಿ ಕಿಂಡಿಯನ್ನು ಮುಚ್ಚಿದ್ದಾರೆ. ಇದು ಇಲ್ಲಿಂದಲೇ ಅವರು ಬಂದಿದ್ದು. ಮೇಲ್ಗಡೆಯಿಂದ ನಾವು ತಣ್ಣೀರು ದೋಣಿ ನೋಡಿದ್ವಲ್ಲ, ಆ ತಣ್ಣೀರು ದೋಣಿ ತುಂಬಿದಾಗ ನೀರು ಹರ್ಕೊಂಡು ಇದೇ ಮಾರ್ಗವಾಗಿ ಇಲ್ಲಿ ಕೆಳಗಡೆ ನಮ್ಮ ಓಬವ್ವನ ಕಿಂಡಿ ಮುಖಾಂತರ ಹೋಗಲಿಕ್ಕೆ ಮಾಡ್ತಕ್ಕಂಥ ಒಂದು ಜಾಗ ಇದು. ಆ್ಯಕ್ಚುಲಿ ಬಂದ್ಬಿಟ್ಟು ಇದು ನೀರು ಹೋಗಲಿಕ್ಕೆ ಒಂದು ಮಾಡಿದಂಥ ಒಂದು ಜಾಗ ಇದು. ಆನಂತರ ದಿನಗಳಲ್ಲಿ ಓಬವ್ವನ ಕಿಂಡಿ ಅಂತೇಳಿ ಯಾಕೆ ಪ್ರಸಿದ್ಧಿ ಆಯಿತು ಅಂತೇಳಿ ಒಂದು ರೋಚಕ ಕತೆ ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಂತಂದರೆ, ಈ ಒಂದು ಭಾಗದಲ್ಲಿ ಕಹಳೆ ಹೊತ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಮದ್ದ ಹನುಮಯ್ಯ ಮೇಲ್ಗಡೆ ವಾಚಿಂಗ್ ಟವರಲ್ಲಿ ಇರ್ತಾನೆ. ಅವನು ಡೈಲಿ ತನ್ನ ಕರ್ತವ್ಯವನ್ನು ನಿರ್ವಹಿಸ್ತಿರ್ತಾನೆ. ಅಂದರೆ ಹೊರಗಡೆಯಿಂದ ಯಾರಾದರೂ ಶತ್ರು ಸೈನಿಕರು ಬಂದರೆ ಅದನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಕೆಲಸ ಜವಾಬ್ದಾರಿಯನ್ನು ಮದ್ದ ಹನುಮಯ್ಯ, ಅಂದರೆ ಅವನ ಗಂಡ ಮದ್ದ ಹನುಮಯ್ಯ ಒಂದು ಆ ಕರ್ತವ್ಯವನ್ನು ಮೇಲ್ಗಡೆ ಮಾಡ್ತಾ ಇರ್ತಾನೆ. ಆ ಒಂದು ದಿನ ಈ ಒಂದು ಕೋಟೆಗೆ ಹೈದರಾಲಿ ಈ ಒಂದು ಕೋಟೆಗೆ ಮುತ್ತಿಗೆ ಆಗಲಿಕ್ಕೆ ಬರ್ತಾನೆ. ಆ ಸುಮಾರು ದಿನ ತನ್ನ ಸೈನ್ಯವನ್ನು ತಂದು ಸುತ್ತ ಸರ್ಪಗಾವಲಿನಂತೆ ತಂದೆಲ್ಲ ಅವನು ಕೋಟೆ ಸುತ್ತ ಎಲ್ಲಿ ದಾರಿ ಇದೆ ಅಂತೇಳಿ ಹುಡುಕಾಡ್ತಿರ್ತಾರೆ. ಆ ಟೈಮಲ್ಲಿ ಅವರಿಗೆ ತೋಚಿದ್ದು ಈ ಒಂದು ಒನಕೆ ಓಬವ್ವನ ಕಿಂಡಿ ಅಂತ ಹೇಳ್ತೀವಲ್ಲ, ಇದು ನೀರು ಹೋಗ್ತಕ್ಕಂಥ ಜಾಗ. ಈ ಒಂದು ಜಾಗದ ಮುಖಾಂತರ 1777ರಲ್ಲಿ ಹೈದರಾಲಿಯ ಸೈನಿಕರು ಈ ಒಂದು ಕೋಟೆ ಒಳಗಡೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಭಾಗದಲ್ಲಿರ್ತಕ್ಕಂಥ ಮದ್ದ ಹನುಮಯ್ಯನ ಹೆಂಡತಿಯಾದಂತಹ ಶ್ರೀಮತಿ ಒನಕೆ ಓಬವ್ವ ಅವರು ತನ್ನ ಗಂಡನಿಗೆ ಊಟವನ್ನು ಬಡಿಸಿ ಮನೆಯಲ್ಲಿ ನೀರು ಇರ್ತಿರಲಿಲ್ಲ. ಆ ನೀರನ್ನು ತರಲಿಕ್ಕೆ ತಣ್ಣೀರು ದೋಣಿಗೆ ಹೋಗಿರ್ತಾಳೆ. ಆ ತಣ್ಣೀರು ದೋಣಿಯನ್ನು ನೀರು ತಗೊಂಬಂದು ಬಂದಾಗ ಈ ಒಂದು ಭಾಗದಲ್ಲಿ ಯಾರೋ ಒಂದು ಮಾತಾಡ್ತಕ್ಕಂಥ ಶಬ್ದ ಆ ಒನಕೆ ಓಬವ್ವನಿಗೆ ಕೇಳಿಸುತ್ತೆ. ಆಗ ಗಂಡ ಊಟ ಮಾಡ್ತಾ ಇರ್ತಾನೆ ಮನೆಯಲ್ಲಿ. ಗಂಡ ಊಟ ಮಾಡುವಾಗ ಮತ್ತು ನಿದ್ರೆ ಮಾಡುವಾಗ ಗಂಡನಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಒಂದು ಪದ್ಧತಿ ಇತ್ತು. ಹಾಗಾಗಿ ಗಂಡನಿಗೆ ಅಂದರೆ ಒಂದು ಅರ್ಧ ಆಯುಷ್ಯ ಕಡಿಮೆ ಆಗುತ್ತೆ ಗಂಡನಿಗೆ ಊಟವನ್ನು ಮಾಡುವಾಗ ಅವನಿಗೆ ತೊಂದರೆಯನ್ನು ಕೊಟ್ಟರೆ, ಅವನು ಎದ್ದರೆ ಒಂದು ಗಂಡನ ಅರ್ಧ ಆಯುಷ್ಯ ಕಡಿಮೆ ಆಗುತ್ತೆ ಅಂತೇಳಿ ಒಂದು ಪದ್ಧತಿ.
ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು. ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಹಾಗಾಗಿ ಆ ಒಂದು ಪದ್ಧತಿಯಿಂದ ಒನಕೆ ಓಬವ್ವ ಮನೆಯಲ್ಲೇ ಇರ್ತಕ್ಕಂಥ ಒಂದು ಕಟ್ಟಿಗೆಯ ಒಂದು ಒನಕೆಯನ್ನು ತಗೊಂಬಂದ್ಬಿಟ್ಟು ಸುಮಾರು 30ರಿಂದ 40 ಜನ ಸೈನಿಕರನ್ನ ಈ ಒಂದು ಭಾಗದಲ್ಲಿ ಹೈದರಾಲಿ ಸೈನಿಕರನ್ನು ಒಬ್ಬೊಬ್ಬರನ್ನಾಗಿ ಅವಳು ಹೊಡಿತಾಳೆ. ಆ ನಂತರದಲ್ಲಿ ಒನಕೆ ಓಬವ್ವ ಮೇಲ್ಗಡೆ ಬರ್ತಾ ಇರ್ತಾಳೆ. ಆಗ ಗಂಡ ಊಟವನ್ನು ಮುಗಿಸಿ, ನನ್ನ ಹೆಂಡತಿ ಇಷ್ಟೊತ್ತಾದ್ರೂ ಒಳಗೆ ಬರಲಿಲ್ಲಲ್ಲ, ಎಲ್ಲಿಗೆ ಹೋದ್ಲು ಅಂತೇಳಿ ಅವನು ಕಂಗಾಲಾಗಿ ಈ ಕಡೆ ನೋಡ್ತಾ ಇರ್ತಾನೆ. ಆಗ ಒಂದು ಹೆಣದ ರಾಶಿ, ರಕ್ತ ಮಡಗಟ್ಟಿದ ರಕ್ತದಲ್ಲಿ ಸೈನಿಕರನ್ನೆಲ್ಲ ಹೊಡೆದಾಕಿರ್ತಾಳೆ ಒನಕೆ ಓಬವ್ವ. ಆ ಒಂದು ದೃಶ್ಯವನ್ನು ನೋಡಿ ಅವನು ಹಾವಾರು ಬಿಡ್ತಾನೆ. ಆನಂತರ ಒನಕೆ ಓಬವ್ವ ನಮ್ಮ ಕೋಟೆ ಅಂದರೆ ಚಿತ್ರದುರ್ಗದ ಕೋಟೆಗೆ ಹೈದರಾಲಿ ಸೈನಿಕರು ಮುತ್ತಿಗೆ ಹಾಕಿದರೆ ನೀವು ಹೋಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿ, ಅಂದರೆ ಕಹಳೆಯನ್ನು ಊದಿ ನೀವು, ಅಂದರೆ ಕಹಳೆಯನ್ನು ಊದಿದಾಗ ಇರ್ತಕ್ಕಂಥ ಸೈನಿಕರೆಲ್ಲ ಬರ್ತಾರೆ. ಆ ಉದ್ದೇಶದಿಂದ ಒನಕೆ ಓಬವ್ವನ ಗಂಡ ಮದ್ದ ಹನುಮಯ್ಯ ಮೇಲ್ಗಡೆ ಹೋಗಿ ಕಹಳೆಯನ್ನು ಊದ್ತಾನೆ. ಕಹಳೆಯನ್ನು ಊದಿದಾಗ ಇರ್ತಕ್ಕಂಥ ಸೈನಿಕರೆಲ್ಲ ರಭಸವಾಗಿ ಸರ್ಪದಂತೆ ಸ್ಪೀಡಾಗೆಲ್ಲ ಬರುತ್ತೆ. ಬಂದಾಗ ಈ ಒಂದು ಭಾಗದಲ್ಲಿ ಹಿಂಭಾಗದಲ್ಲಿ ಎಲ್ಲ ಯುದ್ಧ ನಡೆಯುತ್ತೆ. ಆಗ ಆ ಒಂದು ಯುದ್ಧದಲ್ಲಿ ಮದಕರಿನಾಯಕ ಗೆಲ್ತಾನೆ. ಅದಕ್ಕಿಂತ ಮುಂಚಿತವಾಗಿ ಇರ್ತಕ್ಕಂಥ ಓಬವ್ವ ಒಬ್ಬ ಸೈನಿಕ, ಅಂದರೆ ಒಬ್ಬ ಹೈದರಾಲಿಯ ಸೈನಿಕ ಮುಂಚಿತವಾಗಿ ಈ ಮಾರ್ಗವಾಗಿ ಬಂದ್ಬಿಟ್ಟು ಈ ಭಾಗದಲ್ಲಿ ಹೋಗಿ ಒಳಗಡೆ ಔಟ್ಕೊಂಡಿರ್ತಾನೆ. ಅದು ಒನಕೆ ಓಬವ್ವನಿಗೆ ತಿಳಿದಿರಲ್ಲ. ಅವನು ಕೂಡ ನಮ್ಮ ಸೈನಿಕರು ಇಷ್ಟೊತ್ತಾದ್ರೂ ಬರಲಿಲ್ಲ ಅಂತೇಳಿ ಅವನು ಹೊರಗಡೆ ಬಂದು ನೋಡ್ತಾನೆ. ಆ ಟೈಮಲ್ಲಿ ತನ್ನ ಸೈನಿಕರೆಲ್ಲ ಸತ್ತು ಬಿದ್ದಿರ್ತಾರೆ. ಆಗ ಒನಕೆ ಓಬವ್ವ ವೀರಾವೇಶವಾಗಿ ಒನಕೆಯನ್ನು ಹಿಡ್ಕೊಂಡು ಈ ಭಾಗದಲ್ಲಿ ಹೋಗ್ತಾ ಇರ್ತಾಳೆ. ಆನಂತರ ಒನಕೆ ಓಬವ್ವನಿಗೆ ಹಿಂದ್ಗಡೆಯಿಂದ ಬಂದು ಒಬ್ಬ ಸೈನಿಕ ಚಾಕುವಿನಿಂದ ಇರಿದು ಬಿಡ್ತಾನೆ. ಆಗ ಒನಕೆ ಓಬವ್ವ ಆ ಟೈಮಲ್ಲಿ ಅಂದರೆ ನಮ್ಮ ಈ ನಾಗರಾವ್ ಪಿಕ್ಚರಲ್ಲಿ ಒನಕೆ ಓಬವ್ವ ಆ ಜಯಂತಿಯ ಪಾತ್ರ ಮಾಡಿಬಿಟ್ಟು ಒಂದು ಈ ಭಾಗದಲ್ಲಿ ಒನಕೆ ಓಬವ್ವ ಸತ್ಲು ಅಂತೇಳಿ ಒಂದು ಟ್ರಾಜಿಡಿಯನ್ನು ತೋರಿಸಿದ್ದಾರೆ. ಬಟ್ ಆದರೆ ಕೆಲವರು ಇತಿಹಾಸಕಾರರು ಹೇಳೋ ಪ್ರಕಾರ ಒನಕೆ ಓಬವ್ವ ಆ ಸಮಯದಲ್ಲಿ ಸಾಯಲಿಲ್ಲ, ಅವಳಿಗೆ ಚಿಕಿತ್ಸೆಯನ್ನು ಕೊಡಿಸಿದರು. ಅದು ಒಂದು ಸ್ವಲ್ಪ ದಿನಗಳ ನಂತರ ಒನಕೆ ಓಬವ್ವ ಸತ್ಲು ಅಂತೇಳಿ ಕೆಲವು ಇತಿಹಾಸಕಾರರು ಅಭಿಪ್ರಾಯಪಟ್ಟಿದ್ದಾರೆ. ಆದರೆ ನಮ್ಮ ನಾಗರಾವ್ ಪಿಕ್ಚರಲ್ಲಿ ಜಯಂತಿಯ ಒಂದು ಪಾತ್ರವನ್ನು ಮಾಡತಕ್ಕಂಥ ಒಂದು ದೃಶ್ಯದಲ್ಲಿ ಒನಕೆ ಓಬವ್ವ ಒಂದು ಅಮರಳಾದಳು ಅಂತೇಳಿ ಈ ಒಂದು ಜಾಗದಲ್ಲಿ ತೋರಿಸಿದ್ದಾರೆ. ಆ ಒನಕೆ ಓಬವ್ವ ಆ ಒಂದು 1777ರಲ್ಲಿ ಇದು ಮಾಡಿದಾಗ ಆ ಒಂದು ಯುದ್ಧದಲ್ಲಿ ಮದಕರಿ ನಾಯಕ ಗೆಲ್ತಾನೆ. ಮದಕರಿ ನಾಯಕ ಗೆದ್ದಾಗ ಅಂದರೆ ಈ ಒನಕೆ ಓಬವ್ವನಿಗೆ ಒಂದು ಬಿರುದು ಕೂಡ ಕೊಡ್ತಾರೆ. ಒನಕೆ ಓಬವ್ವ ಅಂದರೆ ಅವಳ ಹೆಸರು ಓಬವ್ವ. ಆ ಓಬವ್ವ ಒನಕೆಯನ್ನು ತಗೊಂಡು ಹೊಡೆದಂತೇಳಿ ಅವಳಿಗೆ ಒನಕೆ ಓಬವ್ವ ಅಂತೇಳಿ ಅವಳಿಗೆ ಒಂದು ಬಿರುದನ್ನು ಕೂಡ ಕೊಡ್ತಾರೆ. ಅಂದರೆ ವೀರ ವನಿತೆ ಓಬವ್ವ, ಒಬ್ಬ ಸಾಮಾನ್ಯ ಕಾವಲುಗಾರನ ಹೆಂಡತಿ, ಒಬ್ಬ ಸಾಮಾನ್ಯ ಕಾವಲುಗಾರನ ಹೆಂಡತಿ ಇಂತಹ ಒಂದು ಸಾಹಸವನ್ನು ಮಾಡಿದ್ಲು. ಅದಕ್ಕೋಸ್ಕರ ಅವಳಿಗೆ ವೀರ ವನಿತೆ ಓಬವ್ವ, ಒನಕೆ ಓಬವ್ವ ಅಂತೇಳಿ ಈ ಒಂದು ರಾಜವೀರ ಮದಕರಿ ನಾಯಕರು ಅವಳಿಗೆ ಒಂದು ಬಿರುದನ್ನು ಕೂಡ ಕೊಡ್ತಾರೆ. ಹಾಗಾಗಿ ಅನಂತರ ದಿನಗಳಲ್ಲಿ ಅವರಿಗೆ ಒಂದು ವೀಳ್ಯ ಎಲ್ಲ ಕೊಟ್ಟು ಅವರಿಗೆ ಆಹ್ವಾನ ಥರ ಅಂದರೆ ಅವರಿಗೆ ಒಂದು ಗೌರವ ಸಂದುವಂಥ ಒಂದು ಕಾರ್ಯಕ್ರಮವನ್ನು ರಾಜವೀರ ಮದಕರಿ ನಾಯಕರು ಅವರಿಗೆ ಮಾಡದಂತೇಳಿ ಹೇಳ್ತಾರೆ. ಆನಂತರ ದಿನಗಳಲ್ಲಿ ಒನಕೆ ಓಬವ್ವ ಸಾಯ್ತಾಳೆ. ಅದೇ ರೀತಿಯಾಗಿ ಕೊನೆ ಮತ್ತೆ 1779ರಲ್ಲಿ ಮತ್ತೆ ಇದೇ ಮಾರ್ಗವಾಗಿ ಏನು ನೋಡಿದ್ವಿ, ಇದೇ ಒಂದು ಕಿಂಡಿಯ ಮುಖಾಂತರ ಮಾರ್ಗವಾಗಿ ಈ ಕೋಟೆಗೆ ಒಳಗೆ ಬರಲಿಕ್ಕೆ ಮತ್ತೆ ಹೈದರಾಲಿಯ ಸೈನಿಕರು ಈ ಒಂದು ಕೋಟೆಗೆ ಮುತ್ತಿಗೆ ಹಾಕ್ತಾರೆ. ಆ ಟೈಮಲ್ಲಿ ಇಲ್ಲಿ ಇರ್ತಕ್ಕಂಥ ಸೇನಾಧಿಪತಿ ಕಳ್ಳಿ ನರಸಪ್ಪ ನಾಯಕ ಅಂತೇಳಿ, ಆ ಕಳ್ಳಿ ನರಸಪ್ಪ ನಾಯಕನ ಸಹಾಯದಿಂದ ಅಂದರೆ ಅವನು ಇಲ್ಲಿರ್ತಕ್ಕಂಥ ಎಲ್ಲ ಒಂದು ಇದನ್ನು ಅವರಿಗೆ ಗುಟ್ಟನ್ನು ಅವನು ಹಣದ ಮತ್ತು ಅಧಿಕಾರದ ಆಸೆಗೋಸ್ಕರ ಅವನು ಎಲ್ಲ ಗುಟ್ಟನ್ನು ಅವನು ತಿಳಿಸ್ತಾನೆ. ಹಾಗಾಗಿ ಇರ್ತಕ್ಕಂಥ ಎಲ್ಲ ಸೈನಿಕರು, ಹೈದರಾಲಿಯ ಸೈನಿಕರು ಇದೇ ಮಾರ್ಗವಾಗಿ ಒಳಗಡೆ ಬಂದು ಈ ಒಂದು ಹನುಮನ ಬಾಗಿಲು ತೋರಿಸಿದ್ರಲ್ಲ, ಆ ಹನುಮನ ಬಾಗಿಲನ್ನು ಓಪನ್ ಮಾಡಿ ತನ್ನ ಸೈನ್ಯವನ್ನು ಒಳಗಡೆ ನುಗ್ಗಿಸ್ತಾನೆ. ಆಗ ಆ ನುಗ್ಗಿಸಿ ನಂತರ ನೇರವಾಗಿ ಗರುಡಾಂಜನೇಯ ಬಾಗಿಲ ಮುಖಾಂತರವಾಗಿ ಅರಮನೆ ಬೈಲಿಗೆ ಹೋಗಿ ಮದಕರಿ ನಾಯಕನ ಮಾಡ್ತಾನೆ. ಆನಂತರ ಮದಕರಿ ನಾಯಕ ಯುದ್ಧವನ್ನು ಘೋಷಣೆ ಮಾಡ್ತಾನೆ. ಆದರೆ ಅವರೆಲ್ಲ ಸ್ವಲ್ಪ ಮೇಲೆ ಮದ್ದುಗುಂಡುಗಳು ಎಲ್ಲ ಸಿಡಿಯಲ್ಲ, ಆ ಥರ ನೀರು ಮತ್ತು ಎಣ್ಣೆಗಳನ್ನೆಲ್ಲ ಮಿಕ್ಸ್ ಮಾಡಿರ್ತಾರೆ ಇಲ್ಲಿರ್ತಕ್ಕಂಥ ಸೈನಿಕರು. ಹಾಗಾಗಿ ಮದಕರಿ ನಾಯಕ ಸೋಲ್ತಾನೆ. ಅಂದಿನಿಂದ ಈ ಒಂದು ಕೋಟೆ 1779ರಲ್ಲಿ ಹೈದರಾಲಿಯ ವಶವಾಗುತ್ತೆ. ಆನಂತರ ತನ್ನ ಮಗ ಟಿಪ್ಪು, ಆನಂತರ ಬ್ರಿಟಿಷರ ಒಂದು ಈ ಒಂದು ಕೋಟೆ ಇಲ್ಲಿಗೆ ಕ್ಲೋಸ್ ಆಗುತ್ತೆ. ಆನಂತರ Department Archaeological Survey of India ಅವರ ಅಂಡರಲ್ಲಿ ಈ ಒಂದು ಕೋಟೆ ಈಗ ನಡೀತಾ ಇದೆ. ಈ ಒಂದು ಒನಕೆ ಓಬವ್ವನ ತವರು ಬಂದ್ಬಿಟ್ಟು ಕೂಡ್ಲಿಗಿ ತಾಲೂಕು, ಅಂದರೆ ವಿಜಯನಗರ ಜಿಲ್ಲೆ, ಈಗಿನ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗುಡೆಕೋಟೆ ಎಂಬ ಗ್ರಾಮದಲ್ಲಿ ಈ ಒನಕೆ ಓಬವ್ವ ನೆಲೆಸಿ ಹುಟ್ಟಿದ್ಲು. ಆ ನಂತರ ಇಲ್ಲಿ ನಮ್ಮ ಚಿತ್ರದುರ್ಗದ ದೊಡ್ಡ ಸಿದ್ದವನಹಳ್ಳಿಯ ಮದ್ದ ಹನುಮಯ್ಯ, ಅಂದರೆ ಕಹಳೆ ಹನುಮಯ್ಯ, ಆ ಕಹಳೆ ಹೊತ್ತಕ್ಕಂಥ ಕೆಲಸ ಮಾಡ್ತಾಯಿದ್ದ ಮದ್ದ ಹನುಮಯ್ಯ ಅವರಿಗೆ ಮದುವೆಯನ್ನು ಕೂಡ ಮಾಡಿಕೊಡ್ತಾರೆ. ಇಂತಹ ಒಂದು ಸಾಹಸವನ್ನು ಮೆರೆದಂಥ ವೀರವನಿತೆ ಓಬವ್ವ, ಅವಳ ಸಾಹಸ, ಅವಳ ಒಂದು ಇದು ಇವತ್ತಿಗೂ ಅಜರಾಮರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.